ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ, ಅಂದರೆ ಇವತ್ತಿನ ಬ್ಯಾಡಗಿ ಮಾರುಕಟ್ಟೆಗೆ ಮೂವತ್ತು ಸಾವಿರ ಚೀಲ ಎ ಸಿ ಮೆಣಸಿನಕಾಯಿ ಮಾರಾಟಕ್ಕೆ ಬಂದಿದ್ವು. ಅದರೊಳಗೆ ಇಪ್ಪತ್ತಾರು ಸಾವಿರ ಚೀಲ ಮಾರಾಟವಾಗಿವೆ. ಸ್ನೇಹಿತರೆ, ಇಂದಿನ ಗುರುವಾರ ಮತ್ತು ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನ ಮೆಣಸಿನಕಾಯಿ ರೇಟ್ಗಳು ಗಮನಿಸಿದರೆ ಈ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ರೇಟ್ ಇಳಿಕೆ ಕಂಡಿದೆ ಅಂತಲೇ ಹೇಳಬೇಕು. ಸ್ನೇಹಿತರೆ, ಲಾಸ್ಟ್ byadgi market ಮೆಣಸಿನಕಾಯಿ ಬೆಲೆಗಳ ವಿಡಿಯೋ ಈಗಾಗಲೇ ಇದೆ. ಅದನ್ನು ನೋಡಿಲ್ಲ ಅಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಸ್ನೇಹಿತರೆ, ಇನ್ನು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿಗಳು ಏನು ರೇಟ್ ನಡೆದು ಅಂತ ನೋಡುವುದಕ್ಕಿಂತ ಮೊದಲು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಇನ್ನು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿಗಳು ಏನು ರೇಟ್ ನಡೆದು ಅಂತ ನೋಡೋದಾದ್ರೆ, dabbi byadgi ಇಪ್ಪತ್ತ ಎರಡು ಸಾವಿರದಿಂದ ಮೂವತ್ತೈದು ಸಾವಿರದ ನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೆರಡು ಸಾವಿರ ನಡೆದರೆ ಹೈಯೆಸ್ಟು ಮೂವತ್ತೈದು ಸಾವಿರದ ನೂರರವರೆಗೆ ರೇಟ್ ನಡೆದಿದೆ. ಇದರೊಳಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ಬಂದು ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತಾರು ಸಾವಿರದವರೆಗೆ ರೇಟ್ ನಡೆದರೆ, ಡಿಲಕ್ಸ್ ಕ್ವಾಲಿಟಿ ಕಾಯಿ ಇಪ್ಪತ್ತಾರು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಕಾಯಿ ಒಂದು ಚೀಲ ಮೂವತ್ತೈದು ಸಾವಿರದ ನೂರರವರೆಗೆ ರೇಟ್ ನಡೆದಿದೆ. ಇದನ್ನು ಸೀಡ್ಗಾಗಿ ತೆಗೆದುಕೊಳ್ಳಲಾಗಿದೆ. Kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಆರುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೊಂದು ಸಾವಿರ ನಡೆದರೆ ಹೈಯೆಸ್ಟು ಇಪ್ಪತ್ತೈದು ಸಾವಿರದ ಆರುನೂರರವರೆಗೆ ರೇಟ್ ನಡೆದಿದೆ. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡಗಿ ಹನ್ನೆರಡು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು Syngenta two zero four three medium ಕಾಯಿ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. Syngenta double five three one ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರದ ಇನ್ನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೊಂದು ಸಾವಿರ ನಡೆದರೆ ಹೈಯೆಸ್ಟು ಹದಿಮೂರು ಸಾವಿರದ ಇನ್ನೂರರವರೆಗೆ Syngenta double five three one rate ನಡೆದಿದೆ. Sarpan one zero two ಅಂದರೆ ಸರ್ಪನ್ ಬ್ಯಾಡಗಿ ಹನ್ನೊಂದು ಸಾವಿರದಿಂದ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೊಂದು ಸಾವಿರ ನಡೆದರೆ ಹೈಯೆಸ್ಟ್ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಒಂಬತ್ತು ಸಾವಿರ ನಡೆದರೆ ಹೈಯೆಸ್ಟ್ ಹನ್ನೊಂದು ಸಾವಿರದವರೆಗೆ ಲಾಲಿ ರೇಟ್ ನಡೆದಿದೆ. ಇನ್ನು Indo five ವೆರೈಟಿ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಒಂಬತ್ತು ಸಾವಿರ ನಡೆದರೆ ಹೈಯೆಸ್ಟು ಹನ್ನೆರಡು ಸಾವಿರದ ಐದುನೂರರವರೆಗೆ Indo five ವೆರೈಟಿ ರೇಟ್ ನಡೆದಿದೆ. ಇನ್ನು ಸುವರ್ಣ Byadgi, Rudra Byadgi four double one, one zero eight one, ಲಕ್ಷ್ಮಿ ಸೀಡ್ಸು, ಇನ್ನು ಹಲವಾರು ಸೀಡ್ ವೆರೈಟಿಗಳು ಎಂಟು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ ನಡೆದ್ರೆ ಹೈಯೆಸ್ಟ್ ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಇನ್ನು ಎಲ್ಲ ಸೀಡ್ ವೆರೈಟಿಗಳ ಸೆಕೆಂಡ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದ್ರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟ್ ಒಂಬತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿಗಳು ರೇಟ್ ನಡೆದಿದ್ದಾವೆ. ಇವು ಸ್ನೇಹಿತರೆ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಎ ಸಿ ಮೆಣಸಿನಕಾಯಿಗಳ ಬೆಲೆಗಳ ವಿವರಗಳು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.